ಹಾಯ್, ಹಲೋ, ನಮಸ್ಕಾರ, welcome to my channel. ಅಲ್ಲಿ ಆಲ್ಮೋಸ್ಟ್ ಒನ್ ವೀಕ್ ಆಯಿತು, ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ. ಕಾರಣ ಇಷ್ಟೇ, ನನ್ನ ತಮ್ಮನ ಹೆಂಡತಿ ಸೀಮಂತ ಇರೋ ಕಾರಣ ಒಂದು ವೀಕ್ ಫುಲ್ ಬ್ಯುಸಿಯಾಗಿದೆ. ಸೊ ಗೈಸ್, ಸಾರಿ ಇರಲಿ, ಯಾವುದೇ ರೆಸಿಪಿ ಕೂಡ ಯೂಟ್ಯೂಬಲ್ಲಿ ಹಾಕೋದಿಕ್ಕೆ ಆಗಲಿಲ್ಲ, ವಿಡಿಯೋ ರೆಕಾರ್ಡ್ ಮಾಡೋದಕ್ಕೂ ಆಗಲಿಲ್ಲ. ನಾವೆಲ್ಲ ಹೇಗೆ ಸೀಮಂತಕ್ಕೆ ತಯಾರಿ ಮಾಡಿಕೊಂಡ್ವಿ, ಎಷ್ಟು ಚೆನ್ನಾಗದಾಯಿತು ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ರಿಟರ್ನ್ ಗಿಫ್ಟ್ ಏನು ಕೊಡೋಣ ಅಂತ ಪ್ಲ್ಯಾನ್ ಮಾಡಿ ನನ್ನ ತಮ್ಮನ ಒಪ್ಸೋಷ್ಟ್ರಲ್ಲಿ ನಮ್ಗೆ ಸಾಕಾಯಿತು. ಅವನು ಈ ಥರ ಎಲ್ಲ ಕೊಡೋದು ಬೇಡ, ಡಿಫ್ರೆಂಟಾಗಿ ಕೊಡೋಣ ಅಂತ. ಇಲ್ಲ, ನಾವು ಇದನ್ನೇ ಕೊಡೋಣ, ಹುಡುಗಿರಿಗೆಲ್ಲ ಯೂಸ್ ಆಗುತ್ತೆ, ಚೆನ್ನಾಗಿರುತ್ತೆ, ಈ ಥರ ಗಿಫ್ಟು ಡಿಫ್ರೆಂಟಾಗಿರುತ್ತೆ ಅಂತ ಫೈನಲಿ ಅವನ ಕನ್ವಿನ್ಸ್ ಮಾಡಿ ಹೋಗಿದ್ದು ಚಿಕ್ಕಪೇಟೆ. ಚಿಕ್ಕಪೇಟೆಲಿ ಮೋರ್ ಬ್ಯಾಗ್ಸ್ ಅಂತ, ಇಲ್ಲಂತೂ ಕಮ್ಮಿ ಪ್ರೈಸ್, ಯಾವುದೇ ಪರ್ಸು ಬ್ಯಾಗ್ಗಳು ತುಂಬ ಚೆನ್ನಾಗಿತ್ತು. ಆಮೇಲೆ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಇದನ್ನು ನಾವು ಟೂ ಫಿಫ್ಟಿ ಪೀಸಸ್ ತೊಗೊಂಡ್ವಿ, ಇನ್ನೂರೈವತ್ತು ಪೀಸಸ್ ತೊಗೊಂಡು ಬರೋ ಅಷ್ಟರಲ್ಲಂತೂ ಚಿಕ್ಕಪೇಟೆ ಸಾವಾಸ ಸಾಕಪ್ಪ ಅನ್ನೋ ಹಂಗಾಯಿತು. ನನ್ನ ತಂಗಿ ಮಾತ್ರ ಇರೋ ಬರೋ ಪರ್ಸೆಲ್ಲ ನೋಡಿದ್ದೇ ನೋಡಿದ್ದು, ಅದರಲ್ಲೂ ಎರಡು ಪರ್ಸ್ ತೊಗೊಂಡ್ಲವಳು. ತುಂಬ ಚೆನ್ನಾಗಿದೆ ಪರ್ಸೆಲ್ಲ. ನಿಮ್ಗೇನಾದ್ರು ರಿಟರ್ನ್ ಗಿಫ್ಟ್ ಬೇಕು ಅಂದರೆ ಖಂಡಿತವಾಗೂ ಇಲ್ಲಿ ಹೋಗಿ, ಕಮ್ಮಿ ಪ್ರೈಸ್ ಕೂಡ ಇದೆ. ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಅದ್ರ ಪ್ರೈಸ್ ಏನು ಅಂತ ನಾನು ಕಮೆಂಟಲ್ಲಿ ತಿಳಿಸ್ತೀನಿ. ಎಲ್ಲ ರೀತಿಯೂ ಬ್ಯಾಗ್ಸು ಇದೆ, ರಿಟರ್ನ್ ಗಿಫ್ಟ್ ಕೊಡ್ಬೋದು ಆರಾಮ್ಸೆ. ನಾವು ಕೊಟ್ಟಿದ್ದು ಬ್ಯಾಂಗಲ್ ಬಾಕ್ಸು ತುಂಬ ಚೆನ್ನಾಗಿತ್ತು, ಅದು ಎಂಬ್ರಾಯ್ಡ್ರಿ ಕೂಡ ತುಂಬ ಚೆನ್ನಾಗಿತ್ತು. ನಂಗೆ ಈ ಪರ್ಸ್ ಅಂತೂ ಸಖತ್ ಇಷ್ಟ ಆಯಿತು. ಈ ಪರ್ಸು ಅಷ್ಟೇ ತುಂಬ ಕಮ್ಮಿ, ಇಷ್ಟು ಕಮ್ಮಿ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಿಮಗೂ ಬೇಕು ಅಂದರೆ ಒಂದು ಸಲ ಭೇಟಿ ಕೊಡಿ ಇಲ್ಲಿಗೆ. ನೆಕ್ಸ್ಟು ನಾವು ಮಾಡ್ಕೊಂಡಿದ್ದೆ ತಿಂಡಿ. ನಾವು ಆದಷ್ಟು ಮನೇಲೇ ತಿಂಡಿ ಬೇಯಿಸ್ಕೊಬೇಕು ಅಂತ ಪ್ಲ್ಯಾನ್ ಮಾಡಿ ಎಲ್ಲೂ ಆರ್ಡ್ರು ಕೊಡ್ತಾನೆ ಮನೇಲೇ ಮಾಡ್ಕೊಳ್ಳೋಣ ಅಂತ ಸೇರಿ ನಮ್ಮ ಸಿಸ್ಟರ್ಸ್ ಎಲ್ಲ ಸೇರಿಕೊಂಡು ಮನೇಲೇ ತಿಂಡಿ ಮಾಡ್ಕೊಂಡ್ವಿ. ನನ್ನ ತಂಗಿ ಅಂತೂ ಕೊಬ್ಬರಿ ತಿಂದಿದ್ದೇ ತಿಂದಿದ್ದು, ಅಲ್ಲಿ ಮಾಡೋದು ತಿನ್ನೋದು, ಅವಳಿಗೆ ಬೇಕಾಯಿತು ಎಲ್ಲ. ಆದರೂ ಅದೆಲ್ಲ ಸಹಿಸ್ಕೊಂಡು ಮನೇಲೇ ತಿಂಡಿ ಮಾಡೋಕ್ಕೆ ಪ್ಲ್ಯಾನ್ ಮಾಡಿ ರವೆ ಉಂಡೆ ಫಸ್ಟ್ ನಾವು ಮಾಡಿದ ರವೆ ಉಂಡೆ. ರವೆ ಉಂಡೆ ತುಂಬ ಚೆನ್ನಾಗಿ ಬಂತು. ತಟ್ಟೆ ಗಿಡಕ್ಕೋಸ್ಕರ ನಾವು ದಪ್ಪ ದಪ್ಪ ಉಂಡೆ ಕಟ್ಕೊಂಡ್ವಿ. ಅಲ್ಲಂತೂ ಇಟ್ಟಾಗ, ಶಾಸ್ತ್ರದಲ್ಲಿ ಇಟ್ಟಾಗ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ನೆಕ್ಸ್ಟು ಚಕ್ಲಿ ಚಕ್ಲಿ ಸ್ವಲ್ಪ ಕೈ ಕೊಡ್ತು, ಆದರೂ ನಾವು ಅದು ಇದು ಮಾಡಿ ಒಂದು ಟೂ ಅವರ್ಸ್ ಟೈಮ್ ಹಿಡ್ಕೊಂಡು ಫೈನಲಿ ಈ ಥರ ಚಕ್ಲಿ ಚಕ್ಲಿ ರೆಡಿ ಆಯಿತು. ಈ ಥರ ತಿಂಡಿ ಮಾಡ್ಕೊಳ್ಳೋದು ತುಂಬ ಖುಷಿಯಾಗುತ್ತೆ, ಮನೇಲೇ ಎಲ್ಲರೂ ಇದ್ದಾಗ ಸೇರ್ಕೊಂಡು ಮಾಡ್ಕೊಡೋದು. ಅಲ್ಲಿ ಇಲ್ಲಿ ಕೊಟ್ಟಾಗ, ಆರ್ಡರ್ಗಳು ಕೊಟ್ಟಾಗ ಅಷ್ಟು ಚೆನ್ನಾಗಿ ಬಂದಿರಲ್ಲ, ಅವ್ರು ಚೆನ್ನಾಗಿ ಮಾಡೋದು ಇಲ್ಲ. ಮನೇಲೇ ಈ ಥರ ಎಲ್ಲರೂ ಇದ್ದಾಗ ಸೇರ್ಕೊಂಡು ಮಾಡಿಕೊಂಡ್ರೆ ಅದು ಖುಷಿನೇ ಬೇರೆ. ಒಂದು ದಿನ ನಾವೆಲ್ಲರೂ ಸೇರಿಕೊಂಡು ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು, ರವೆ ಉಂಡೆ.
ಕರ್ಜಿಕಾಯಿ ಇದೆಲ್ಲ ಮನೇಲೇ ಸೇರ್ಕೊಂಡು ಮಾಡ್ಕೊಂಡ್ವಿ. ನನ್ನ ತಂಗಿ ಅದರಲ್ಲಿ ಬೇರೆ ಹಾರ್ಟು ಅದು ಇದು ಅಂತ ಬರೀ ತರಲೆನೇ ಜಾಸ್ತಿ ಮಾತಾಡ್ತಾಳವಳು. ಫೈನಲಿ ನೆಂಟರೆಲ್ಲ ಬಂದರು. ಬಂದು ಮದುವೆ ಆಲ್ಬಮ್ಗಳು ನೋಡ್ತಾಯಿದ್ರು, ನನ್ನ ತಮ್ಮನ ಮದುವೆ ಆಲ್ಬಮ್ಮು. ಈ ಸಡಗರ ಸಂಭ್ರಮದಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ನಡುವೆ ಇದೆಲ್ಲ ಕಳೆದೋಗ್ತೈತೆ. ನಮಗಂತೂ ಸಖತ್ ಖುಷಿ ಆಯಿತು. ನೆಕ್ಸ್ಟ್ ನಾವು ಮಾಡಿದ್ದೆ ಗಿಫ್ಟ್ ಪ್ಯಾಕ್. ಈ ಬ್ಯಾಗ್ಗಳು ಅಷ್ಟೇ ಮೋರ್ ಬ್ಯಾಗ್ಸಲ್ಲೇ ತೊಗೊಂಡಿದ್ದು. ಈ ಬ್ಯಾಗು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾವು ಎರಡು ಕಲರಲ್ಲಿ ತರಿಸಿದ್ವಿ, ಅದೇ ಟೂ ಫಿಫ್ಟಿ. ಇಲ್ಲಂತೂ ಮಾತು ಮಾತು ಸಿಕ್ಕಾಬಟ್ಟೆ ಮಾತು, ಕೆಲಸ ಮಾಡೋದು ಕಮ್ಮಿ, ಮಾತು ಜಾಸ್ತಿ. ನಮ್ಮ ಅಕ್ಕ ಇದ್ದಾರಲ್ಲ, ಇವ್ರನ್ನ ನೋಡಿರ್ತೀರ ಲೈವಲ್ಲಿ, ಮಶ್ರೂಮ್ ಪಲಾವಲ್ಲಿ ಬಂದಿದ್ದರು. ಇವ್ರದಂತೂ ಹೆವಿ ಮಾತು. ಫೈನಲಿ ಗಿಫ್ಟಿಂಗ್ ಕವರ್ ಆಯಿತು. ಈ ಬ್ಯಾಗ್ಗೆ ನಾವೊಂದು ಗಿಫ್ಟು, ಎರಡು ಬಾಳೆಹಣ್ಣು, ಎಲ್ಲಿ ಎರಡು ಎಲೆ, ಅಡಿಕೆ ಪಟ್ಟಣ ಹಾಕಿ ಕವರ್ ಮಾಡಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ, ಎಷ್ಟು ಚೆನ್ನಾಗಾಯಿತು ಅಂದರೆ ನಾವು ಈ ಥರ ಆಗುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹೇಗಿದ್ದೀರಾ? ಸೀಮಂತ ನಾಳೆ ಇದೆ, ಇವತ್ತಂತೂ ಎಲ್ಲಾ ಪ್ರಿಪ್ರೇಷನ್ ನಡೀತಿದೆ. ಇಲ್ಲಿ ನೋಡಿ ಎಲ್ಲ ಹಾಕ್ತಿದ್ದಾರೆ. ಇದು ರಿಟರ್ನ್ ಗಿಫ್ಟ್. ಇದು ಯಾರ್ಯಾರು ಬಂದಿದ್ದಾರೆ ಅಂದ್ರೆ ಹಾಸನಿಂದ ಅದನ್ನೇ ಮಶ್ರೂಮ್ ಪಲಾವ್ ಮಾಡಿದ್ವಲ್ಲ ಅವರೇ ಇವರು ಸ್ಪೆಷಲ್ ಗಿಫ್ಟ್ ಗೆಸ್ಟ್ ಇವತ್ತು.
ನೋಡಿ ಹಾಕಿದೀನಿ ನೋಡಿ.
ಇವರು ಹುಣಸೂರಿಂದ ಬಂದಿದ್ದಾರೆ, ಇವರು ಹುಣಸೂರಿಂದ ಬಂದಿದ್ದಾರೆ, ಇವರು ಹುಣಸೂರು. ಇವರಂತೂ ಗೊತ್ತಲ್ಲ ಗೈಸ್, ಇಲ್ಲ ಬ್ಯಾಂಗ್ಳೂರು ಬಾಯ್, ಇವರು ಗೊತ್ತಲ್ಲ ಯಾರು ಅಂತ, ಕೈರುಚಿ ಮ್ಯಾನೇಜ್ಮೆಂಟ್. ಇವರು ಕೆ ಆರ್ ನಗರದಿಂದ ನಮ್ಮ ಮೈಸೂರಿಂದ ಬಂದಿದ್ದಾರೆ. ಇವರಂತೂ ಲಾಯರ್ ಆಫೀಸಿಂದ ಬಂದ್ರೆ ಇಲ್ಲೇ ಬಂದ್ಬಿಟ್ರು. ಇವರಿಲ್ಲೇ ಮರಿಯಪ್ಪನ ಪಾಳ್ಯ. ನಾನ್ ಗೊತ್ತಲ್ಲ ಗಾಯ್ಸ್, ಫೇಮಸ್ ಆಕ್ಟರ್ ಯೋಗಿತಾ ಹಳ್ಳಿಕಾರ್ ಅವರು.
ನನ್ನ ತಂಗಿ ಅಂತೂ ಹುಟ್ಟದ ತರಲೆ, ಮಾತೋ ಮಾತು. ನೋಡಿ, ಫೈನಲಿ ಗಿಫ್ಟ್ ಪ್ಯಾಕ್ ಆಯಿತು. ಹಣ್ಣುಗಳೆಲ್ಲ ತೊಗೊಬಂದಿದ್ರು, ಎಲ್ಲನೂ ಎತ್ತಿಡ್ತಾ ಇದ್ವಿ. ನಾಳೆ ಸೀಮಂತ ಇರೋದ್ರಿಂದ ಇವತ್ತು ನನಗೆ ಹೇರ್ ಸ್ಟೈಲ್ ಬೇಕಿತ್ತು. ಜಯಶ್ರೀ ಅಂತ ಇವರ ಹೆಸರು. ಹೇರ್ ಸ್ಟೈಲ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು. ತುಂಬ ಜನ ಕೇಳಿದ್ರು ನಿಮ್ಮ ಹೇರ್ ಸ್ಟೈಲ್ ಚೆನ್ನಾಗಿದೆ ಅಂತ. ಇವ್ರದ್ದು ಲಿಂಕು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ. ಫೈನಲಿ ನಾನು ಹೇರ್ ಸ್ಟೈಲ್ ಈ ಥರ ಬಂತು, ಖುಷಿ ಆಯಿತು. ನಾವು ತೊಗೊಬಂದಿರೋ ತಿಂಡಿ ಹಣ್ಣುಗಳೆಲ್ಲ ನೋಡಿ ಈ ಥರ ಜೋಡಿಸಿದ್ವಿ, ಚೆನ್ನಾಗಿ ಕಾಣಿಸ್ತಿತ್ತು. ಮನೇಲಿ ಮಾಡ್ಕೊಬಂದರೆ ಎಷ್ಟೊಂದು ಜನ ಕೇಳಿದರು ಚೆನ್ನಾಗಿ ಮಾಡಿದ್ದೀರಾ ಮಾಡಿದ್ದೀರಾ ಅಂತ. ನಾವು ತುಂಬಾ ಖುಷಿ ಆಯಿತು. ಇದು ಬಂದು ಮುದ್ದನಪಾಳ್ಯ ಹತ್ರ ಅಸ್ತಿತ್ವ ಅಂತ ಹೇಳಿ ಚಿಕ್ಕ ಹಾಲು, ಹಾಲು ಅಂದರೆ ಓಪನ್ ಪ್ಲೇಸಲ್ಲಿ ಮಾಡಿದ್ದು ನಾವು. ತುಂಬ ಚೆನ್ನಾಗಿತ್ತು. ಅವತ್ತು ಮಳೆ ಬರ್ತಾಯಿತ್ತು, ವೆದರ್ ಕೂಡ ಕೂಲಾಗಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂದರೆ ಸುತ್ತ ತೋಟ. ಎಲ್ಲರೂ ನಾವು ಮಾತಾಡಿಸಿ ನೆಕ್ಸ್ಟು ಫೋಟೋಶೂಟ್. ಫೋಟೋಶೂಟ್ ಅಂತೂ ನೆಕ್ಸ್ಟ್ ಲೆವೆಲ್. ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಅಷ್ಟು ದಿನ ಶ್ರಮ ಅವತ್ತು ಎದ್ದು ಕಾಣಿಸ್ತಾ ಇತ್ತು. ನಿಜಕ್ಕೂ ಖುಷಿ ಆಯಿತು. ಖುಷಿಯಿಂದ ಕೆಲಸ ಮಾಡಿದ್ರೆ ಯಾವುದೇ ಅಷ್ಟೇ ಫೈನಲ್ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಅಷ್ಟೇ ಯಾವುದೇ ಕೆಲಸ ಮಾಡಬೇಕಾದ್ರೂ ಅಷ್ಟೇ ಖುಷಿಯಿಂದ ಮಾಡಿ, ಖುಷಿಪಟ್ಟು ಮಾಡಿ. ನಮ್ಮ ಹುಡುಗಿ ಅಂತೂ ಸೂಪರಾಗಿ ಕಾಣಿಸ್ತಾಯಿದ್ರು. ಈ ಸೀರೆ ಸುದರ್ಶನಲ್ಲಿ ತೊಗೊಂಡಿದ್ದು ನಾವು. ಈವೆಂಟು ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಕಾರ್ತಿಕ್ ಮಹೇಶ್ ಅಂತ ಮೈಸೂರವರು, ತುಂಬ ಚೆನ್ನಾಗಿ ಡೆಕೋರೇಷನ್ ಅಂತೂ ಸೂಪರಾಗಿತ್ತು. ನಮ್ಮನೆ ಎಲ್ಲ ಫಂಕ್ಷನ್ಗೂ ಡೆಕೋರೇಷನ್, ಊಟ ಇವರಿಗೆ ಕೊಡೋದು ವಿತ್ ಫೋಟೋಗ್ರಫಿ. ನಿಮ್ಗೇನಾದ್ರು ಇಷ್ಟ ಆಯಿತು ಡೆಕೋರೇಷನ್, ಊಟ ಅನ್ನೋದು ಇಷ್ಟ ಆದರೆ, ಯಾರಿಗಾದರೂ ಆಸಕ್ತಿ ಇದ್ದರೆ ಕಮೆಂಟ್ ಮಾಡಿ, ಇವರ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ.
ಕೈ ಕೈ ರುಚಿ ಸವಿತಾ ಇದೀವಿ.
ಹ್ಮ್ ಹ್ಮ್.
ನಮ್ಮ ಅಪೂರ್ವರು ಮಾಡಿರೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಜನಕ್ಕೆ ಮಾಡಿದ್ದಾರೆ ಅಂದ್ರೆ ಒಂದು ಭಟ್ರು ಸಮಾನ. ಹಾ, ಸಾಮಾನ್ಯದ ಮಾತಲ್ಲ ಇದು.
ನೆಕ್ಸ್ಟ್ ಊಟ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ವೀಟು ಒಂದು ಅವ್ರು ಎಕ್ಸ್ಟ್ರಾ ಕೊಟ್ಬಿಟ್ಟಿದ್ರು, ನಾವು ಮೂರು ಹೇಳಿದ್ವಿ, ಅವ್ರು ನಾಲ್ಕು ಕೊಟ್ಟಿದ್ದರು. ಕಡುಬೆಲ್ಲ ಅಂತೂ ತುಂಬ ಚೆನ್ನಾಗಿತ್ತು. ಊಟದ ಬಗ್ಗೆ ಮಾತೇ ಇಲ್ಲ. ಫೈನಲಿ ನಮ್ಮನೆ ಹುಡುಗಿನ ಅವ್ರ ಮನೆಗೆ ಮಡ್ಲು ತುಂಬಿ ಕಳಿಸ್ಕೊಟ್ವಿ. ಗೈಸ್, ಫೈನಲಿ ಈ ಥರ ಆಯಿತು ಸೀಮಂತ ಶಾಸ್ತ್ರ. ನಮಗೊಂದು ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂತು. ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಡೆಕೋರೇಷನ್, ಊಟ, ಆಮೇಲೆ ರಿಟರ್ನ್ ಗಿಫ್ಟು, ಮೇಕಪ್ಪು ಇದೆಲ್ಲ ನಿಮಗೆಲ್ಲ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟಲ್ಲಿ ಯಾವುದು ಎಲ್ಲೆಲ್ಲಿ ನಾವು ಮಾಡಿದ್ವಿ ಅಂತ ನಿಮಗೆ ತಿಳಿಸ್ಕೊಡ್ತೀವಿ. ಎಲ್ಲರೂ ಈ ವಿಡಿಯೋನ ಇಷ್ಟೊತ್ತವರೆಗೆ ವಾಚ್ ಮಾಡಿದ್ದಕ್ಕೆ thank you, thank you so much. ಹಾಗೆ ಕಮೆಂಟ್ಗಳು ಮಾಡಿ.